ಹಲೋ ಇವರು ಎಲ್ರಿಗೂ ನಮಸ್ಕಾರ. ಇಂದು ನಾನು ಈ ಮೂಲಕ ನನ್ನ ಜೀವನದ ಸ್ಫೂರ್ತಿದಾರರೂ ಆದ 68 ವರ್ಷದ ಉಕ್ಕಿನ ಮಹಿಳೆಯ ಬಗ್ಗೆ ತಿಳಿಸಲು ಉತ್ಸುಕನಾಗಿದ್ದೇನೆ. ಇವರು 1956ರಲ್ಲಿ ಸವಳಂಗದ ಒಂದು ಗ್ರಾಮದ ಬಡತನದ ಸೂರಿನಡಿ ಜನಿಸ್ತಾರೆ. ಆ ಸೂರು ಯಾವ ಮನೆ ಅಂತ ಎಂದಿಗೂ ಗೊತ್ತಿಲ್ಲ. ಒಡ ಹುಟ್ಟಿದವರು 7 ಜನ, ಅವರಲ್ಲಿ ಮೊದಲಿನವರೇ ಇವರು. ಊಟ ಮಾಡಿದ ದಿನಗಳಿಗಿಂತ ಉಪವಾಸದ ದಿನಗಳೇ ಹೆಚ್ಚು. ಆದರೂ ತಗ್ಗದೆ ಕುಗ್ಗದೆ ತನ್ನ ಜೊತೆ ಒಡ ಹುಟ್ಟಿದ ಹಾಗೂ ಒಡ ಹುಟ್ಟದವರನ್ನೂ ಅರಸುತ್ತಾ ಅವರ ಜೀವನದ ಪರೋಕ್ಷ ಅಂಗವಾಗಿ ಬೆಳೆದರು. ಅವರದು ಕಿತ್ತು ತಿನ್ನುವ ಬಡತನ. ಆದರೂ ಎಂದಿಗೂ ಯಾರ ಬಳಿಯೂ ಕೈಚಾಚಿ ನಿಂತಿಲ್ಲ. ತನ್ನೆಲ್ಲ ಕಷ್ಟಗಳನ್ನು ತೃಣವೆಂದು ಭಾವಿಸಿ ಮುಂದೆ ಸಾಗುತ್ತಲೇ ಇದ್ದರು. ಎಲ್ಲರೂ ಸಹ ಮಕ್ಕಳ ಜೊತೆ ಆಟವಾಡುತ್ತಿದ್ದ ಸಮಯದಲ್ಲಿ ಇವರು ಗದ್ದೆಯ ಕೆಸರಲ್ಲಿ ಇಳಿಯುವುದನ್ನು ಮೈಗೂಡಿಸಿಕೊಂಡಿದ್ದರು. ಏಕೆಂದರೆ ಅವರಿಗೆ ತಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಅರಿತಿತ್ತು. ಹಾಗೂ ಅವರು ತನ್ನ ತಾಯಿ ಊಟ ಮಾಡದೆ ಅದರ ಕೊರತೆಯಿಂದ ಮಣ್ಣನ್ನು ತಿಂದಿದ್ದನ್ನೂ ಅರಿತಿದ್ದರು. ಅವರ ಜೀವನದ ಪುಟಗಳಲ್ಲಿ ನಂತರ ಬಂದುದು ಮದುವೆ. ಮದುವೆ ನಂತರವೂ ನಿಲ್ಲಿಸಲಿಲ್ಲ ಇವರು ದುಡಿಯಲು. ಏಕೆಂದರೆ ಸಹಕಾರಿ ಆಗಬೇಕಾಗಿದ್ದ ಪತಿಯೇ ಭಾರವಾದ ಮೇಲೆ ಇನ್ನೇನು ಮಾಡಲು ಸಾಧ್ಯ? ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ ಎಂಬ ಹಾಡಿಗೆ ಜೀವ ತುಂಬಿದಂತೆ ಇವರ ಮನೆ ಪರಿಸ್ಥಿತಿ. ಆದರೆ ಇವರಿಗೆ ದುಡಿಯುವ ದಾಹ ತೀರಲಿಲ್ಲ ಇಂದಿಗೂ ಎಂದಿಗೂ. ತನ್ನ ನಂತರದ ಪುಟಗಳಲ್ಲಿ ಒಂದು ಮಕ್ಕಳು. ಇವರಿಗೆ 6 ಜನ ಮಕ್ಕಳು. ಮೊದಲನೆಯ ಮಗಳ ಎರಡನೇ ಮಗನೇ ವಿಕ್ರಮ್, ಅಂದರೆ ನಾನೇ. ಹೌದು, ನಾನು ಹೇಳುತ್ತಿರುವ ಧೀರ ಮಹಿಳೆ ನನ್ನ ಅಜ್ಜಿಯೇ. ಅತ್ಯಂತ ಕಡು ಬಡತನವಿದ್ದರೂ ತನ್ನ ಮಕ್ಕಳಿಗೆ ತನ್ನಂತೆಯೇ ಅಲ್ಲ, ತನಗಿಂತ 2 ಪಟ್ಟು ಅಧಿಕವಾಗಿ ಸ್ವಾಭಿಮಾನ, ಮಾನವೀಯತೆ, ಆದರ್ಶ ಗುಣ, ಯಾರ ಬಳಿಯೂ ಬೇಡದ ಗುಣಗಳನ್ನು ಕಲಿಸಿದರು. ಯಾರೆಲ್ಲ 5 ಹೆಣ್ಣು ಮಗುವನ್ನು ಹೆತ್ತ ಕಾರಣಕ್ಕಾಗಿ ಹೀಯಾಳಿಸಿದರೋ ಅವರೆದುರು ಅಂದು ಕುಗ್ಗದೆ ತಗ್ಗದೆ ತನ್ನೆಲ್ಲ ಹೆಣ್ಣು ಮಕ್ಕಳನ್ನು ತನ್ನ ದುಡಿಮೆಯಲ್ಲಿಯೇ ಮದುವೆ ಮಾಡಿಸಿದರು. ಅಂದು ಹೀಯಾಳಿಸಿದವರು ಇಂದು ಬೆರಗಾಗಿ ನಿಂತಿದ್ದಾರೆ. ಆರ್ಥಿಕತೆ ಕುಗ್ಗುತ್ತಿದ್ದಂತೆ ತನ್ನ ಜೀವನದ ಒಂದು ಭಾಗವಾದ ಸ್ಥಿರವಾದ ಆಯುಧವಾದ ದುಡಿಮೆಯನ್ನು ಕೈಗೆತ್ತಿಕೊಂಡರು. ಆ ಆಯುಧವು 30 ವರ್ಷಗಳಿಂದ ಇಂದಿಗೂ ಹರಿತವಾಗಿಯೇ ಇದೆ. ಹೌದು, ಇಂದು ಗಾಂಧಿ ಬಜಾರ್ ತರಕಾರಿಯ ಮಾರುಕಟ್ಟೆಯಲ್ಲಿ ಇವರ ಬಗ್ಗೆ ಅರಿಯದ ವ್ಯಕ್ತಿಗಳೇ ಇಲ್ಲ. ಅಂದು ಊಟ ಉಳಿಯುವುದೆಂದು ನಿದ್ರೆಗೆ ಜಾರಿದ ತನ್ನ ಮಕ್ಕಳನ್ನು ಎಬ್ಬಿಸದೇ ಇದ್ದವರು ಇಂದು ಪ್ರತಿ ವರ್ಷವೂ ಪ್ರತಿ ಹಬ್ಬಕ್ಕೂ ತನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಸೀರೆ, ಹಣ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ನೆಪದಲ್ಲಿ ತಲುಪಿಸುತ್ತಲೇ ಇರುವರು.
ಆ ರೀತಿಯ ತರುಣೆ ಇಂದಿಗೂ ಯಾವುದೇ ಮಕ್ಕಳು ಇವರ ಬಳಿ ಹೋದರೆ ಸ್ವಲ್ಪ ಹೊತ್ತು ಕೂತು ಬರುವುದು ಬಹಳ ಸರಳ. ಏಕೆಂದರೆ ಸ್ವತಃ ನಾನೇ ಹಾಗೆ ಮಾಡುವುದು. ಅದಕ್ಕೆ ಒಂದು ಕಾರಣವೂ ಇದೆ. ಅದೇನೆಂದರೆ, ನಾವು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಕೂತು ಬರುವುದು ಸಹಜ. ಏಕೆಂದರೆ ಅಲ್ಲಿ ಒಂದು ನೆಮ್ಮದಿ ಸಿಗುವುದು. ಹಾಗೆಯೇ ಇಲ್ಲಿ ಒಂದು ಆನಂದ, ನೆಮ್ಮದಿ ಸಿಗುವುದು. ತಮ್ಮ ತಮ್ಮ ಮನೆಗಳಲ್ಲಿ ಏನೇ ಕಷ್ಟವಿರಲಿ ಇಲ್ಲಿ ಬಂದು ಕೂತು ಮಾತನಾಡುವಾಗ ಎಲ್ಲವೂ ಕಾಣೆ. ಈಗಿನ ಯುವಕರು ಒಂದು ಕೆಲಸವನ್ನು ಸರಿಯಾಗಿ ಒಂದು ತಿಂಗಳು ಮಾಡುವುದಿಲ್ಲ. ಆದರೆ ಇಲ್ಲಿ ನಮ್ಮ ಕಥಾನಾಯಕಿ ಸರಿಸುಮಾರು 30 ವರ್ಷಗಳಿಂದ ತರಕಾರಿ ವ್ಯಾಪಾರವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಬಂದಿದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆಯೂ ಅವರ ಹೆಸರು ಹೇಳಿಲ್ಲ ಅಂದರೆ ಅದು ತಪ್ಪು. ಅದಾಗೆ ಅವರ ಹೆಸರೇ ಇಂದ್ರಾಣಿ ಅಲಿಯಾಸ್ ಇಂದ್ರಾಣಮ್ಮ. ಈ ಹೆಸರನ್ನು ಎಲ್ಲೋ ಕೇಳಿದ ಹಾಗೆ ಇದೆ ಅಲ್ವಾ? ಹೌದು, ಇದು ನಮ್ಮ ಐರನ್ ಲೇಡಿ ಇಂದಿರಾ ಗಾಂಧಿಯವರ ಮೊದಲಿನ ಹೆಸರು. ಅವರೇಗೆ ತಮ್ಮನ್ನು ತಾವೇ ಕೆತ್ತಿಕೊಂಡು ಹೆಣ್ಣು ಸಹ ಪ್ರಧಾನಿಯಾಗಬಹುದೆಂದು, ಹಾಗೆ ಆದರೆ ಏನು ಮಾಡಬಹುದು ಎಂದು ತೋರಿಸಿದರೋ, ಹಾಗೆಯೇ ಇವರು ತನ್ನ ಮೇಲಿನ ಎಲ್ಲ ಅಡೆತಡೆ ಗೋಡೆಗಳನ್ನು ಬಡೆದು ನೋವುಗಳನ್ನು ನುಂಗಿ ಮೇಲೆ ಬಂದವರು. ಇದು ಬರೀ ಹೆಸರಲ್ಲ, ಭಾವನೆ. ಇದು ಬರೀ ಹೆಸರಲ್ಲ, ಭಾವನೆ.